ಗೌರಿ ಹಬ್ಬದ ಶುಭಾಶಯಗಳು. ನಮಗೆ ಮುಂದಿನ ತಿಂಗಳಲ್ಲಿ ಏನು 11 ಮತ್ತು 12ನೇ ತಾರೀಕು ನಾವು ತುಮಕೂರು ದಸರಾ ನಾಡ ಹಬ್ಬವಾಗಿ ಆಚರಣೆ ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ನಮಗೆ ಪ್ರಮುಖವಾಗಿ ಈ ಒಂದು ಮೆರವಣಿಗೆ ಏನಿದೆ, ಆ ರೂಟನ್ನು ನೋಡಲಿಕ್ಕೆ ಇವತ್ತು SP ಅವರು ಮತ್ತು DFO ಅವರು ನಾವೆಲ್ಲ ಜೊತೆಯಲ್ಲಿ ನಡ್ಕೊಂಡು ಬಂದು ಆ ರೂಟನ್ನು ನೋಡಿದ್ದೀವಿ. ಯಾನೆ ಒಂದು ಆಲ್ಮೋಸ್ಟ್ ಒಂದು 11 ಫೀಟ್ ಇದೆ. ಆಮೇಲೆ ಅದ್ರ ಮೇಲೆ ದೇವರು ಕೂರಿಸುವುದು ಅದು ಒಂದು 3 ಫೀಟು. ಸೊ ಮಿನಿಮಮ್ ನಮಗೆ 13 ಫೀಟ್ ಕ್ಲಿಯರೆನ್ಸ್ ಬೇಕು. ಸೊ ಬೆಸ್ಕಾಮ್ ವಯರ್ಸ್ ಎಲ್ಲೆಲ್ಲಿ ಹೋಗ್ತಾ ಇದೆ ಮತ್ತು ಟ್ರೀಸ್ ಎಲ್ಲಿ ಏನೋ ಕಟ್ ಮಾಡಬೇಕು, ಅದೆಲ್ಲ ಸ್ವಲ್ಪ ನೋಡಲಿಕ್ಕೆ ನಾವು ಇವತ್ತು ಒಂದು ಬೈ ವಾಕ್ ಒಂದು ರೆಕ್ಕಿ ಮಾಡಿದ್ದೀವಿ. ಮತ್ತು ಆ ಒಂದು ಮೆರವಣಿಗೆ ಏನು ನಮಗೆ ಮೇಯ್ನ್ ಅಟ್ರಾಕ್ಷನ್ ಇದೆ ತುಮಕೂರು ಜನತೆಗೆ, ಮೆರವಣಿಗೆಯಲ್ಲಿ ದೇವರು ಎಲ್ಲ ಇರ್ತಾರೆ. ಅದಾದ ಮೇಲೆ ನಾವು ಏನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಒಂದು 50 ವಿಂಟೇಜ್ ಕಾರ್ಸ್ ಈಗ ತರಿಸ್ತಾ ಇದ್ದೀವಿ. ಅದು ಇಲ್ಲದೆ ಸ್ವಲ್ಪ ಲಕ್ಸುರಿ ಕಾರ್ಸು ಬ್ಯಾಂಗ್ಳೂರಿಂದ ಕೂಡ ತರಿಸ್ತಾ ಇದ್ದೀವಿ. ಮತ್ತು ಸ್ವಲ್ಪ ಬುಲ್ಲಕ್ ಕಾರ್ಟ್ಸ್, ಅದು ಒಂದು ಆಲ್ಮೋಸ್ಟ್ 20 ಪೇರ್ಸ್. ಮತ್ತು ನಮ್ಮದು ಟ್ರೆಡಿಷ್ನಲ್ ಏನೇನು ಟೀಮ್ಸ್ ಇರುತ್ತೆ, ಕಲ್ಚರಲ್ ಟೀಮ್ಸು, ಅವರು ಅದ್ರ ಜೊತೆಯಲ್ಲಿ ಇರ್ತಾರೆ. ಮತ್ತು ಹುಲಿ ವೇಷ ಹಾಕ್ಕೊಂಡು ಸ್ವಲ್ಪ ಮಕ್ಕಳು ಒಂದು 100 ಜನ, ಆ ಥರ ಸ್ವಲ್ಪ ವಿಶೇಷವಾಗಿ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಮತ್ತು ನಮ್ಮ ಆಲದ ಮರ ಕೆಳಗಡೆ ಒಂದು ಆರ್ಟ್ ಗ್ಯಾಲರಿ, ನಮ್ಮ ಜಿಲ್ಲೆ ಒಳಗಡೆ ಏನು ಒಳ್ಳೆಯ ಆರ್ಟಿಸ್ಟ್ ಇದ್ದಾರೋ ಅವ್ರದ್ದು ಕೊಡುಗೆ ಏನಿದೆ ಅದನ್ನು ಡಿಸ್ಪ್ಲೇ ಮಾಡಲಿಕ್ಕೆ ಒಂದು ಆರ್ಟ್ ಗ್ಯಾಲರಿ ಮಾಡ್ತಾ ಇದ್ದೀವಿ. ಮತ್ತು ಈ ಅನಿಮಲ್ಸ್, ಪೆಟ್ ಅನಿಮಲ್ಸ್ ಇರುತ್ತಲ್ವ, ಅದರದ್ದು ಒಂದು ಶೋ ಕೂಡ ಅನಿಮಲ್ ಹಸ್ಬೆಂಡ್ರಿ ಕಡೆಯಿಂದ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಡ್ರೋನ್ ಶೋ ಈ ಒಂದು ಹೈಸ್ಕೂಲ್ ಗ್ರೌಂಡಲ್ಲಿ ಮಾಡಬೇಕು. ಮತ್ತು ಈ ಟಾರ್ಚ್ ಲೈಟ್ ಇಟ್ಕೊಂಡು ಒಂದು SP ಅವ್ರ ಕಡೆಯಿಂದ, ಅವ್ರ ತಂಡದಿಂದ ಒಂದು ಆಲ್ಮೋಸ್ಟ್ 500 ಮೆನ್, ಅದು ಕೂಡ ಒಂದು ವಿಶೇಷವಾಗಿ ಇರುತ್ತದೆ. ಸೊ ಡ್ರೋನ್ ಶೋ ಮತ್ತು ಈ ಟಾರ್ಚ್ ಲೈಟ್ ಶೋ ಅದು ಕೂಡ ನಾವು ಮಾಡ್ತಾ ಇದ್ದೀವಿ. ಅದು ಇಲ್ಲದೆ ನಮ್ಮದು ಮೆರವಣಿಗೆ ಒಂದು ಮೇಜರ್ ಅಟ್ರಾಕ್ಷನು. 11ನೇ ತಾರೀಕು ಸಂಜೆ ನಮಗೆ ಯುವ ದಸರಾ ಅಂತ, ಈಗ ನಮ್ಮ ಜಿಲ್ಲೆ ಎಜುಕೇಷನಲ್ ಹಬ್ ಇದೆ, ಸುಮಾರು ಕಾಲೇಜಸ್, ಸ್ಕೂಲ್ಸ್ ಎಲ್ಲ ಇದೆ. ಸೊ ಅವರು ಅಟ್ರಾಕ್ಟ್ ಮಾಡುವ ರೀತಿಯಲ್ಲಿ 11ನೇ ತಾರೀಕು ಸಂಜೆ ಇದೇ ಹೈಸ್ಕೂಲ್ ಗ್ರೌಂಡಲ್ಲಿ ಯುವ ದಸರಾ ಕೂಡ ನಾವು ಸೆಲೆಬ್ರೇಟ್ ಮಾಡಲಿಕ್ಕೆ ವಿಶೇಷವಾಗಿ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ಎಲ್ಲ ನಮ್ಮ ಇಡೀ ತಂಡ, ನಮ್ಮ DFO ಅವರು, SP ಅವರು, CE ಅವರು, ಮಹಾನಗರ ಪಾಲಿಕೆ ಆಯುಕ್ತರು ಎಲ್ಲರೂ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಮಾನ್ಯ ಗೃಹ ಸಚಿವರು ಮತ್ತು ನಮ್ಮ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಕೂಡ ಏನು ನಿರ್ದೇಶನ ಕೊಟ್ಟಿದ್ದಾರೆ. ಮತ್ತು ನಮ್ಮ ಸ್ಥಳೀಯ ಶಾಸಕರು, ನಮ್ಮ ತುಮಕೂರು ನಗರ ಶಾಸಕರು ಜ್ಯೋತಿ ಗಣೇಶ್ ಸರ್ ಮತ್ತು ತುಮಕೂರು ರೂರಲ್ ಶಾಸಕರು ಸುರೇಶ್ ಗೌಡ ಸರ್ ಅವರ ಜೊತೆಯಲ್ಲೂ ಕೂಡ ನಾವು ಸಂಪರ್ಕದಲ್ಲಿದ್ದು ಅವರೇನೇನು ನಮಗೆ ಮಾರ್ಗದರ್ಶನ ಕೊಡ್ತಾರೆ ಅದೆಲ್ಲನೂ ನಾವು ಕೋಆರ್ಡಿನೇಟ್ ಮಾಡಿ ಕೆಲಸವನ್ನು ಮಾಡ್ತಾ ಇದ್ದೀವಿ.
DFO madam, ಮತ್ತು ಗೌರಿ ಹಬ್ಬದ ಶುಭಾಶಯಗಳು. ನಮಗೆ ಮುಂದಿನ ತಿಂಗಳಲ್ಲಿ ಏನು 11 ಮತ್ತು 12ನೇ ತಾರೀಕು ನಾವು ತುಮಕೂರು ದಸರಾ ನಾಡ ಹಬ್ಬವಾಗಿ ಆಚರಣೆ ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ತಾ ಇದ್ವಿ. ಅದರಲ್ಲಿ ನಮಗೆ ಪ್ರಮುಖವಾಗಿ ಈ ಒಂದು ಮೆರವಣಿಗೆ ಏನಿದೆ, ಆ ರೂಟನ್ನು ನೋಡಲಿಕ್ಕೆ ಇವತ್ತು SP ಅವರು ಮತ್ತು DFO ಅವರು, ನಾವೆಲ್ಲ ಜೊತೆಯಲ್ಲಿ ನಡ್ಕೊಂಡು ಬಂದು ಆ ರೂಟನ್ನು ನೋಡಿದ್ವಿ. ಯಾನೆ ಒಂದು ಆಲ್ಮೋಸ್ಟ್ ಒಂದು 11 ಫೀಟ್ ಇದೆ. ಆಮೇಲೆ ಅದ್ರ ಮೇಲೆ ಆ ದೇವರು ಕೂರಿಸೋದು ಅದು ಒಂದು 3 ಫೀಟು. ಸೊ ಮಿನಿಮಮ್ ನಮಗೆ 13 ಫೀಟ್ ಕ್ಲಿಯರೆನ್ಸ್ ಬೇಕು. ಸೊ ಬೆಸ್ಕಾಮ್ ವಯರ್ಸ್ ಎಲ್ಲೆಲ್ಲಿ ಹೋಗ್ತಾ ಇದೆ ಮತ್ತು ಟ್ರೀಸ್ ಎಲ್ಲಿ ಏನೋ ಕಟ್ ಮಾಡಬೇಕು, ಅದೆಲ್ಲ ಸ್ವಲ್ಪ ನೋಡಲಿಕ್ಕೆ ನಾವು ಇವತ್ತು ಒಂದು ಬೈ ವಾಕ್ ಒಂದು ರೆಕ್ಕಿ ಮಾಡಿದ್ದೀವಿ. ಮತ್ತು ಆ ಒಂದು ಮೆರವಣಿಗೆ ಏನು ನಮಗೆ ಮೇಯ್ನ್ ಅಟ್ರಾಕ್ಷನ್ ಇದೆ ತುಮಕೂರು ಜನತೆಗೆ, ಮೆರವಣಿಗೆಯಲ್ಲಿ ದೇವರು ಎಲ್ಲ ಇರ್ತಾರೆ. ಅದಾದ ಮೇಲೆ ನಾವು ಏನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಒಂದು 50 ವಿಂಟೇಜ್ ಕಾರ್ಸ್ ಈಗ ತರಿಸ್ತಾ ಇದ್ದೀವಿ. ಅದು ಇಲ್ಲದೆ ಸ್ವಲ್ಪ ಲಕ್ಸುರಿ ಕಾರ್ಸು ಬ್ಯಾಂಗ್ಳೂರಿಂದ ಕೂಡ ತರಿಸ್ತಾ ಇದ್ವಿ. ಮತ್ತು ಸ್ವಲ್ಪ ಬುಲ್ಲಕ್ ಕಾರ್ಟ್ಸ್, ಅದು ಒಂದು ಆಲ್ಮೋಸ್ಟ್ 20 ಪೇರ್ಸ್. ಮತ್ತು ನಮ್ಮದು ಟ್ರೆಡಿಷ್ನಲ್ ಏನೇನು ಟೀಮ್ಸ್ ಇರುತ್ತೆ, ಕಲ್ಚರಲ್ ಟೀಮ್ಸು, ಅವರು ಅದ್ರ ಜೊತೆಯಲ್ಲಿ ಇರ್ತಾರೆ. ಮತ್ತು ಹುಲಿ ವೇಷ ಹಾಕ್ಕೊಂಡು ಸ್ವಲ್ಪ ಮಕ್ಕಳು ಒಂದು 100 ಜನ, ಆ ಥರ ಸ್ವಲ್ಪ ವಿಶೇಷವಾಗಿ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಮತ್ತು ನಮ್ಮ ಆಲದ ಮರ ಕೆಳಗಡೆ ಒಂದು ಆರ್ಟ್ ಗ್ಯಾಲರಿ, ನಮ್ಮ ಜಿಲ್ಲೆ ಒಳಗಡೆ ಏನು ಒಳ್ಳೆಯ ಆರ್ಟಿಸ್ಟ್ ಇದ್ದಾರೋ ಅವ್ರದ್ದು ಕೊಡುಗೆ ಏನಿದೆ ಅದನ್ನು ಡಿಸ್ಪ್ಲೇ ಮಾಡಲಿಕ್ಕೆ ಒಂದು ಆರ್ಟ್ ಗ್ಯಾಲರಿ ಮಾಡ್ತಾ ಇದ್ದೀವಿ. ಮತ್ತು ಈ ಅನಿಮಲ್ಸ್, ಪೆಟ್ ಅನಿಮಲ್ಸ್ ಇರುತ್ತಲ್ವ, ಅದರದ್ದು ಒಂದು ಶೋ ಕೂಡ ಅನಿಮಲ್ ಹಸ್ಬೆಂಡ್ರಿ ಕಡೆಯಿಂದ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಡ್ರೋನ್ ಶೋ ಈ ಒಂದು ಹೈಸ್ಕೂಲ್ ಗ್ರೌಂಡಲ್ಲಿ ಮಾಡಬೇಕು. ಮತ್ತು ಈ ಟಾರ್ಚ್ ಲೈಟ್ ಇಟ್ಕೊಂಡು ಒಂದು SP ಅವ್ರ ಕಡೆಯಿಂದ, ಅವ್ರ ತಂಡದಿಂದ ಒಂದು ಆಲ್ಮೋಸ್ಟ್ 500 ಮೆನ್, ಅದು ಕೂಡ ಒಂದು ವಿಶೇಷವಾಗಿ ಇರುತ್ತದೆ. ಸೊ ಡ್ರೋನ್ ಶೋ ಮತ್ತು ಈ ಟಾರ್ಚ್ ಲೈಟ್ ಶೋ ಅದು ಕೂಡ ನಾವು ಮಾಡ್ತಾ ಇದ್ದೀವಿ. ಅದು ಇಲ್ಲದೆ ನಮ್ಮದು ಮೆರವಣಿಗೆ ಒಂದು ಮೇಜರ್ ಅಟ್ರಾಕ್ಷನು. 11ನೇ ತಾರೀಕು ಸಂಜೆ ನಮಗೆ ಯುವ ದಸರಾ ಅಂತ, ಈಗ ನಮ್ಮ ಜಿಲ್ಲೆ ಎಜುಕೇಷನಲ್ ಹಬ್ ಇದೆ, ಸುಮಾರು ಕಾಲೇಜಸ್, ಸ್ಕೂಲ್ಸ್ ಎಲ್ಲ ಇದೆ. ಸೊ ಅವರು ಅಟ್ರಾಕ್ಟ್ ಮಾಡುವ ರೀತಿಯಲ್ಲಿ 11ನೇ ತಾರೀಕು ಸಂಜೆ ಇದೇ ಹೈಸ್ಕೂಲ್ ಗ್ರೌಂಡಲ್ಲಿ ಯುವ ದಸರಾ ಕೂಡ ನಾವು ಸೆಲೆಬ್ರೇಟ್ ಮಾಡಲಿಕ್ಕೆ ವಿಶೇಷವಾಗಿ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ಎಲ್ಲ ನಮ್ಮ ಇಡೀ ತಂಡ, ನಮ್ಮ DFO ಅವರು, SP ಅವರು, C ಅವರು, ಮಹಾನಗರ ಪಾಲಿಕೆ ಆಯುಕ್ತರು ಎಲ್ಲರೂ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಮಾನ್ಯ ಗೃಹ ಸಚಿವರು ಮತ್ತು ನಮ್ಮ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಕೂಡ ನಿರ್ದೇಶನ ಕೊಟ್ಟಿದ್ದಾರೆ. ಮತ್ತು ನಮ್ಮ ಸ್ಥಳೀಯ ಶಾಸಕರು, ನಮ್ಮ ತುಮಕೂರು ನಗರ ಶಾಸಕರು ಜ್ಯೋತಿ ಗಣೇಶ್ ಸರ್ ಮತ್ತು ತುಮಕೂರು ರೂರಲ್ ಶಾಸಕರು ಸುರೇಶ್ ಗೌಡ ಸರ್ ಅವರು ಜೊತೆಯಲ್ಲೂ ಕೂಡ ನಾವು ಸಂಪರ್ಕದಲ್ಲಿದ್ದು ಅವರೇನೇನು ನಮಗೆ ಮಾರ್ಗದರ್ಶನ ಕೊಡ್ತಾರೆ ಅದೆಲ್ಲನೂ ನಾವು ಕೋಆರ್ಡಿನೇಟ್ ಮಾಡಿ ಕೆಲಸವನ್ನು ಮಾಡ್ತಾ ಇದ್ದೀವಿ. DFO madam.
ಇಲ್ಲ ಇಲ್ಲ. ಸ್ಟೇಟ್ಮೆಂಟ್ಸ್.
ಡ್ರೋನ್ ಶೋಗೆ ಅವ್ರಿಗೆ ಇಲ್ಲಿಂದ ನಮಗೆ ಡ್ರೋನ್ ಶೋ ಮತ್ತೆ ಇಲ್ಲಿ
ಡೆಮೋಕ್ರಸಿ ಡೇ ಒಂದು ಹ್ಯೂಮನ್ ಮಾನವ ಇದು ಸರಪಾಲಿ ಏನೋ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೂ ಒಂದು ರೂಟ್ ನೋಡ್ಕೊಂಡಿದ್ದೀವಿ. ಜೊತೆಗೆ ದಸರಾ ಮೊದಲನೇ ಸಾರಿ ಇದು ನಾಡ ಹಬ್ಬ ಥರ ಆಚರಿಸ್ತಾ ಇದ್ದೀವಿ. ಅದಕ್ಕೂ ಪ್ರೊಸೆಷನ್ ರೂಟ್ ಬೇರೆ ಬೇರೆ ಇತ್ತು. ಅದರಲ್ಲಿ ಕೆಲವು ನೋಡೋಕ್ಕೆ ಬೈ ಫುಟ್ ಚೆಕ್ ಮಾಡಿದ್ದೀವಿ, ಎಷ್ಟು ಟೈಮ್ ಆಗುತ್ತೆ, ರೂಟ್ ಸ್ಥಿತಿಗತಿ ಹೇಗಿದೆ ಅಂತ. ಸೊ ಅದಕ್ಕೆ ಈ ಥರ ಇವತ್ತು ಮಾನ್ಯ DC ಸಾಹೇಬ್ರ ಜೊತೆ ಆ್ಯಂಡ್ DFO ಸಾಹೇಬ್ರ ಜೊತೆಗೆ ಇಲ್ಲಿಗೆ ಬಂದಿದ್ದೀವಿ.
ಎಲ್ಲಿಂದ ಸ್ಟಾರ್ಟ್ ಆಗಿ?